ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ವಾರದ ಭವಿಷ್ಯಕ್ಕೆ ಸ್ವಾಗತವನ್ನು ಕೋರ್ತಾ, ಕ್ರೋಧಿ ನಾಮ ಸಂವತ್ಸರ ಉತ್ತರಾಯಣ ವೈಶಾಖ ಮಾಸ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಚಂದ್ರ ಈ ಒಂದು ವಾರದಲ್ಲಿ ತುಲಾ ರಾಶಿಯಿಂದ ಮಕರ ರಾಶಿವರೆಗೂ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಸ್ವಾತಿ ನಕ್ಷತ್ರ ಸಂಚಾರದಲ್ಲಿ ತುಲಾ ರಾಶಿಯಿಂದ ಸ್ವಾತಿ ನಕ್ಷತ್ರ, ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಮೂಲಾ ನಕ್ಷತ್ರ, ಉತ್ತರಾಶ್ ಪೂರ್ವಾಷಾಢ ಹಾಗೆ ಉತ್ತರಾಷಾಢ ನಕ್ಷತ್ರದಲ್ಲಿ ಈ ವಾರ ಕೊನೆಗೊಳ್ತಾ ಇದೆ. ಹಾಗೆ ಮುಖ್ಯವಾಗಿ ಗ್ರಹಗಳ ಬದಲಾವಣೆಗಳು ಹಾಗೆ ಸ್ಥಿತಿಗತಿಗಳನ್ನು ನೋಡ್ಕೊಂಬರೋಣ. ಶುಕ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾರೆ, ಸೂರ್ಯ ಯಥಾಸ್ಥಿತವಾಗಿ ವೃಷಭ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಬುಧ ಮತ್ತು ಗುರು ಮಿಥುನ ರಾಶಿಯಲ್ಲಿ, ಬುಧ ಸ್ವಸ್ಥಾನದಲ್ಲಿ ಸ್ಥಿತವಾಗಿದ್ದಾರೆ. ಹಾಗೆ ಕುಜ ಕೂಡ ಬದಲಾವಣೆಯನ್ನು ತಗೊಂಡಿದ್ದಾರೆ. ಕುಜ ಸಿಂಹರಾಶಿಯಲ್ಲಿ, ಕುಜನೊಟ್ಟಿಗೆ ಕೇತು ಭಾಳ ಒಳ್ಳೆ ಕಾಂಬಿನೇಷನ್ ಇದು. ಕುಜ ಕೇತು ಸ್ಥಿತವಾಗಿರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ, ಹಾಗೆ ಆ ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ, ಶನಿ ಪರಮಾತ್ಮ ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಇದು ಗ್ರಹಗಳ ಸ್ಥಿತಿಗತಿಗಳು. ಜೊತೆಗೆ ಇಲ್ಲಿ ವಾರದಲ್ಲಿ ಬರ್ತಕ್ಕಂಥ ಚಂದ್ರನ ನಡೆ, ಚಂದ್ರ ಏಳು ಎಂಟು ಒಂಬತ್ತು ಹತ್ತರ ಸ್ಥಾನದಲ್ಲಿ ಹಾದು ಹೋಗ್ತದೆ. ಅರ್ಥಾತ್ ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ತುಲಾರಾಶಿ, ಹಾಗೆ ವೃಶ್ಚಿಕ ರಾಶಿ, ಹಾಗೆ ಧನುರಾಶಿ, ಮಕರ ರಾಶಿಯಲ್ಲಿ ಕೊನೆಗೊಳ್ತಕ್ಕಂಥದ್ದು. ಹಾಗಾಗಿ ಈ ದ್ವಾದಶ ರಾಶಿಗಳ ಮೇಲೆ ಯಾವ ಪರಿಣಾಮಗಳನ್ನು ಬೀರ್ತಕ್ಕಂಥದ್ದಿರ್ತದೆ, ಯಾರಿಗೆ ಶುಭ ಕಾಲ ಅಂದರೆ ಈ ವಾರ ಯಾರು ಶುಭವನ್ನು ನೋಡ್ತಕ್ಕಂಥದ್ದಿರ್ತದೆ, ಯಾವ ವಿಚಾರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದಿರ್ತದೆ, ಇವೆಲ್ಲ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥ ಸಮಯ. ಮೊದಲನೇ ವಿಚಾರವಾಗಿ ತಗೊಂಡಾಗ ಮೇಷರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು. ಚಂದ್ರ ಸ್ಥಿತಿ ನೋಡಿ, ಚಂದ್ರ ಸ್ಥಿತ ಆಗ್ತಕ್ಕಂಥದ್ದು ಏಳು ಎಂಟು ಒಂಬತ್ತು ಹತ್ತರ ಸ್ಥಾನದಲ್ಲಿ ಸ್ಥಿತ. ಇಲ್ಲಿ ಮೇಷರಾಶಿಯವರ ಈ ವಾರದ ಫಲಾನುಫಲಗಳು ನಾವು ವೀಕ್ಷಣೆಯನ್ನು ಮಾಡಿದಾಗ, ಮೊದಲು ಸ್ಥಿತಿಗತಿಗಳನ್ನು ನೋಡಿದಾಗ ಖಂಡಿತವಾಗಿ ಈ ವಾರದಲ್ಲಿ ಅನೇಕವಾಗಿರ್ತಕ್ಕಂಥ ಒಂದು ರೀತಿ ಇವರಲ್ಲಿ ಬದಲಾವಣೆ ಜೊತೆಗೆ ಲಾಭವನ್ನು ತರ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಹುಮ್ಮಸ್ಸು ಜಾಸ್ತಿ ಇರ್ತಕ್ಕಂಥ ವಾರ ಕೂಡ ಮೇಷರಾಶಿಯವರಿಗೆ. ಜೊತೆಗೆ ಸ್ವಾತಿ ನಕ್ಷತ್ರ, ವಿಶಾಖ ನಕ್ಷತ್ರಗಳಲ್ಲೂ ಆದೋಗ್ಬೇಕಾದ್ರೆ ವಿಶೇಷವಾಗಿರ್ತಕ್ಕಂಥ ಪ್ರಯಾಣದಿಂದ ಲಾಭ, ಹಾಗೆ ತಾವು ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳೆಲ್ಲ ಆಗಿದ್ರೂ ಕೂಡ ಲಾಭ, ಹಾಗೆ ಕ್ರಿಯೇಟಿವ್ ಇದರಲ್ಲಿ ಕೂಡ ಲಾಭ ಬರ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರ್ತದೆ. ಇಲ್ಲಿ ಮೇಷರಾಶಿಯಲ್ಲಿ ಶುಕ್ರ ಸ್ಥಿತಗತಿ ಸ್ಥಿತಿಯಲ್ಲಿದ್ದಾನೆ, ಪಂಚಮಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಜೊತೆಗೆ ಗುರು ಮತ್ತು ಬುಧ ಸ್ವಸ್ಥಾನದಲ್ಲಿ, ತೃತೀಯ ಭಾವದಲ್ಲಿ ಗುರು ಮತ್ತು ಬುಧ. ಇಲ್ಲಿ ಗುರುವಿನ ಅಂಶ ಜಾಸ್ತಿ ಆಗ್ತದೆ, ಬುಧ ಸ್ವಸ್ಥಾನದಲ್ಲಿರೋದ್ರಿಂದ ಒಂದು ರೀತಿಯಾದಂಥ ಪವರ್ ಜಾಸ್ತಿ. ಮೇಷರಾಶಿಯವರಿಗೂ ಅನುರಾಧ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ವಿಶೇಷವಾಗಿರ್ತಕ್ಕಂಥ ಆಧ್ಯಾತ್ಮಿಕ ಫಲಗಳನ್ನು ಪಡಿತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಖಂಡಿತ ನೀವು ಮೇಷರಾಶಿಯವರು ಎಷ್ಟು ಧಾರ್ಮಿಕವಾಗಿರ್ತಕ್ಕಂಥ ಒಂದು ನಡೆನುಡಿಗಳನ್ನು ಇಟ್ಕೊಂಡು ಬಾಳ್ತಿರೋ ಇವಾಗ ಅಷ್ಟು ಕೂಡ ನಿಮ್ಮನ್ನು ಆ ಶನಿ ಮಹಾದೇವ ಕಾಪಾಡ್ತದೆ. ಇಲ್ಲಿ ಎಚ್ಚರ ಒಂದು ವಿಚಾರ ನಾನು ತಿಳಿಸ್ತಕ್ಕಂಥದ್ದು, ಅನ್ಯ ಧರ್ಮ ಅಂದರೆ ಅನ್ಯ ಅನ್ಯ ಒಂದು ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ನಿಮ್ಮ ನಡೆಯಿತು, ಮೋಸ ಅಥವಾ ಸುಳ್ಳು ಹೇಳೋದು ಮತ್ತೊಂದು ಹೇಳೋದು ಇದ್ದರೆ ಖಂಡಿತ ಮೇಷರಾಶಿಯವ್ರಿಗೆ ಏನೇ ಚೆನ್ನಾಗಿದ್ದರೂ ಸಹಿತವಾಗಿ ಅದು ನೆಗೆಟಿವ್ಸ್ ಆಗ್ತಾ ಬರ್ತದೆ. ಸ್ವಲ್ಪ ಎಚ್ಚರಿಕೆ, ಈ ಎಚ್ಚರಿಕೆ ಕಾಲ ಇದು, ಪಾಠ ಕಲಿತಕ್ಕಂಥ ಕಾಲ ಇದು, ಯಾರೋ ಮೋಸ ಹೋಗ್ತಕ್ಕಂಥದ್ದು ಕಾಲ ನೋಡಬೇಕಾಗ್ತಕ್ಕಂಥ ಅನಿವಾರ್ಯತೆ ಇರ್ತದೆ. ಹಾಗಾಗಿ ಭಾಳ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ನೋಡಿ, ರಾಶಿಯಾಧಿಪತಿ ಪಂಚಮ ಸ್ಥಾನ ಕೇತು ಒಟ್ಟಿಗಿದ್ದಾನೆ, ಭಾಳ ಕ್ರಿಯೇಟಿವಿಟಿ ಸ್ಪೋರ್ಟಿವ್ ಇರತಕ್ಕಂಥ ಒಂದು ಕಾಲ ಕೂಡ ಆಗ್ತದೆ. ಧರ್ಮ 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 ತ್ರಿಕೋಣದಲ್ಲಿದ್ದಾನೆ ಕುಜ, ಭಾಳ ವಿಶೇಷವಾಗಿರ್ತಕ್ಕಂಥ ಫಲಾನುಫಲಗಳು ನಿಮಗೆ ಲಭ್ಯ ಆಗ್ತದೆ. ಅದಕ್ಕೋಸ್ಕರ ಧಾರ್ಮಿಕ ನಡೆನುಡಿಗಳು ಭಾಳ ಅವಶ್ಯಕ ಆಗಿರ್ತಕ್ಕಂಥದ್ದು ಇರ್ತದೆ. ಇನ್ನು ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಲಗ್ನದ ಲಗ್ನದಲ್ಲಿದ್ದಾನೆ. ತಾವು ಎಷ್ಟು ಎಫರ್ಟ್ ಹಾಕ್ತಿರೋ ಅಷ್ಟು ಎಫರ್ಟ್ ಮೇಲೆ ನಿಮ್ಮ ಹಣಕಾಸಿನ ವಹಿವಾಟುಗಳು ಚೆನ್ನಾಗಿ ನಡೀತದೆ. ವಿದ್ಯಾರ್ಥಿಗಳು ಕೂಡ ಶುಭ ಇರ್ತಕ್ಕಂಥ ಕಾಲ ಕೂಡ ಆಗ್ತದೆ. ಹೊಸ ಒಂದು ವಿಚಾರಗಳಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಈ ದಿನ ನೋಡಿದ್ವಿ. ದಾಂಪತ್ಯ ಜೀವನ ಅಫ್ಕೋರ್ಸ್ ಚೆನ್ನಾಗಿರ್ತದೆ, ತೊಂದರೆ ಇಲ್ಲ. ಸಣ್ಣ ಪುಟ್ಟ ಒಂದು ವಿಚಾರಗಳನ್ನು ಬಿಟ್ಟರೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಇವ್ರಿಗೆ ಅತ್ಯಂತ ಶುಭದ ವಾರ ಕೂಡ ಆಗ್ತಕ್ಕಂಥದ್ದು ಇರ್ತದೆ. ಖಂಡಿತವಾಗಿ ನೀವು ಭಾಳ ವಿಶೇಷವಾಗಿ ಶಿವನನ್ನು ಆರಾಧನೆಯನ್ನು ಮಾಡಿ, ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಕೈಲಾದ ಸಹಾಯ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಾ ಬನ್ನಿ. ಶಿವನ ಅಷ್ಟೋತ್ತರಗಳು, ಶಿವನ ಮಂತ್ರಗಳು, ಅದು ಮೃತ್ಯುಂಜಯ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ವಿಶೇಷ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ಈ ವಾರ ಸಿಗ್ತದೆ. ಹಾಗೆ ವೃಷಭ ರಾಶಿಯವರು ನೋಡಿ, ವೃಷಭ ರಾಶಿಯವರಿಗೆ ಸ್ವಲ್ಪ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರ್ತದೆ. ಆದರೆ ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗ್ಬೋದು ಅಥವಾ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಶತ್ರು ಭಯ, ಶತ್ರುಗಳಿಂದ ನಷ್ಟ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ. ನೋಡಿ, ಚತುರ್ಥಾಧಿಪತಿ ಲಗ್ನದಲ್ಲಿದ್ದಾನೆ. ಲಗ್ನದಲ್ಲಿದ್ದರೆ ಗ್ರಹಗಳ ಬಲ ಜಾಸ್ತಿ ಆಗ್ತಾ ಬರ್ತದೆ. ಜೊತೆಗೆ ಧನಾಧಿಪತಿ ಧನಸ್ಥಾನದಲ್ಲಿ ಗುರುವಿನೊಟ್ಟಿಗಿದ್ದಾನೆ. ಅಷ್ಟಮಾಧಿಪತಿ ಏಕಾದಶಾಧಿಪತಿಯ ಜೊತೆ ಒಂದು ರೀತಿಯಾಗಿ ನಿಮಗೆ ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೆದರೂ ಸ್ವಲ್ಪ ಮಟ್ಟಿಗೆ ನಿಮಗೆ ಖರ್ಚುಗಳು ಪ್ರಮಾಣ ಜಾಸ್ತಿ ಆಗ್ತಾ ಬರ್ತದೆ. ಸ್ವಲ್ಪ ಸಾಲದಲ್ಲಿ ಒತ್ತಡದಲ್ಲಿ ಸಿಲುಕಿದ್ದೀರಾ, ಸ್ವಲ್ಪ ಕಿರುಕುಳಗಳು ಜಾಸ್ತಿ ಆಗ್ತಾ ಬರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಸ್ವಲ್ಪ ಚಿಂತನೆಗಳು ಮೂಡ್ತಕ್ಕಂಥದ್ದು ಈ ವಾರ ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆ, ಏನೋ ಒಂದು ರೀತಿಯಾದ ಭಯದ ವಾತಾವರಣ ಇರತಕ್ಕಂಥದ್ದು ನಾವು ನೋಡ್ಬೋದು. ಆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಆರೋಗ್ಯದ ವಿಚಾರ ಹಾಗೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ದುಡುಕಿ ನಿರ್ಧಾರಗಳನ್ನು ಈ ವಾರ ತಗೊಂಡ್ರೆ ಸ್ವಲ್ಪ ನಷ್ಟವನ್ನು ಅನುಭವಿಸ್ತೀರಾ. ಅಫ್ಕೋರ್ಸ್ ಏನಾದರೂ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಈ ಭೂಮಿಯ ವಿಚಾರದಲ್ಲಿ ಭೂಮಿಯ ವಿಚಾರದಲ್ಲಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಾ, ಖಂಡಿತ ಒಳ್ಳೆಯ ಕಾಲ ನಡೆಯುತ್ತೆ, ತೊಂದರೆ ಇಲ್ಲ. ಲಾಭಸ್ಥಾನದಲ್ಲಿ ಶನಿ ಪರಮಾತ್ಮ ಇದ್ದಾರೆ, ಹಾಗೆ ರಾಹು ದಶಮಸ್ಥಾನ, ಚತುರ್ಥ ಭಾವದಲ್ಲಿ ಕೇತು. ಖಂಡಿತವಾಗಿ ಭೂಮಿಯ ಕಾರ್ಯಗಳಲ್ಲಿ ನಿಮಗೆ ವಿಶೇಷ ಪಾತ್ರಗಳು ಈ ವಾರ ಸಿಗ್ತದೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಆದರೆ ಶುಕ್ರಶಾಂತಿಯನ್ನು ಮಾಡಿಕೊಳ್ಳಬೇಕು ತಾವು. ವೃಷಭ ರಾಶಿ ಶುಕ್ರಶಾಂತಿಗೆ ಅತ್ಯಂತ ಸರಳ ಪರಿಹಾರಗಳಲ್ಲಿ ಒಂದು ಜೋಳದ ರೊಟ್ಟಿಗಳನ್ನು ಹಸುಗಳಿಗೆ ಕೊಡಿ, ಅಥವಾ ಬಡವರಿಗೆ ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಅಥವಾ ದುರ್ಗಾ ದೇವಸ್ಥಾನಕ್ಕೆ ತುಪ್ಪದ ದೀಪವನ್ನು ಹಚ್ಚತಕ್ಕಂಥ ಕೆಲಸವನ್ನು ಮಾಡಿ, ಮಂತ್ರವನ್ನು ಪಠನೆ ಮಾಡಿ, ಓಂ ರೀಂ ದುಮ್ ದುರ್ಗಾಯೈ ನಮಃ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳು ಮೂಡ್ತದೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ, ಇಂಟ್ರೆಸ್ಟ್ ಕಡಿಮೆ ಆಗ್ತದೆ. ಅದನ್ನು ಸ್ವಲ್ಪ ನೆಮ್ಮದಿ ಚೂರು ಕಡಿಮೆ ಇರತಕ್ಕಂಥ ವಿಚಾರಗಳು. ಹನ್ನೆರಡರ ಅಧಿಪತಿ ಆಗಿರ್ತಕ್ಕಂಥದ್ದು, ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿ ಕೇತು ಭಾವದಲ್ಲಿ ಕೂತಿದ್ದ ಕೇತು ಒಟ್ಟಿಗೆ ಇದೇನಾಗ್ತದೆ, ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ನೆಮ್ಮದಿ ಡಿಸ್ ಅಂದರೆ ಡಿಟ್ಯಾಚ್ ಆಗ್ತದೆ. ಡಿಟ್ಯಾಚ್ ಆಗುತ್ತೆ ಅಂದರೆ ಸ್ವಲ್ಪ ಮೋಕ್ಷ ಅಲ್ಲಿ ನೆಮ್ಮದಿ ಕೊಡೋದಿಲ್ಲ. ಸ್ವಲ್ಪ ಮಟ್ಟಿಗೆ ಮನೆ ಏ ಹೋಗಪ್ಪ ಯಾರ ಮನೇಲಿರ್ತಾರೆ ಯಾವಾಗಲೂ ಕೈ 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 ಅಂತಿರ್ತಾರೆ. ಇವೆಲ್ಲ ಕೇಳ್ತಾ ಇರ್ತೀವಿ ನಾವು. ಮನೆಯವರ ಹಸ್ಬೆಂಡ್ ಆಗಿರ್ಬೋದು ಅಥವಾ ಪತ್ನಿ ಆಗಿರ್ಬೋದು, ಏನೋ ಒಂದು ರೀತಿಯಾಗಿ ಕ್ಲಿಷ್ಟ ಪರಿಸ್ಥಿತಿಗಳು ಬರ್ತಕ್ಕಂಥದ್ದಿರೋದ್ರಿಂದ ತಾವು ಸ್ವಲ್ಪ ಸಮಾಧಾನದ ರೀತಿಯಿಂದ ವರ್ತನೆ ಮಾಡಿ ಈ ವಾರದಲ್ಲಿ ಖಂಡಿತ ಶುಭ ಆಗ್ತದೆ. ಸಾಧ್ಯವಾದರೆ ನಾನು ಹೇಳ್ತಕ್ಕಂಥ ಮಂತ್ರ, ದುರ್ಗಾ ಮಂತ್ರಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡುತ್ತೆ. ಹಾಗೇ ಅದೇ ರೀತಿಯಾಗಿ ಮಿಥುನ ರಾಶಿಯವರಿಗೆ ಖಂಡಿತ ಮಿಥುನ ರಾಶಿಯವರಿಗೆ ಆರೋಗ್ಯದ ಬಲ. ಹಾಗೆ ಈಗ ನೀವು ಮ್ಯಾಕ್ಸಿಮಮ್ ಈ ಬುಧನ ಒಂದು ನಿಮ್ಮ ಪದಾರ್ಪಣೆ ಅಂದರೆ ಸ್ವಸ್ಥಾನದಲ್ಲಿರೋದ್ರಿಂದ ಭಾಳಷ್ಟು ಬುದ್ಧಿ ಯೋಚನೆಗಳನ್ನು ಮಾಡ್ತೀರಿ. ಹಣಕಾಸು ವಿಚಾರ, ಕುಟುಂಬದ ವಿಚಾರ, ತಮ್ಮ ಪೊಟೆನ್ಷಿಯಲ್ ವಿಚಾರಗಳನ್ನು ತಾವು ಯೋಚನೆ ಮಾಡ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಈ ವಾರ ತೋರಿಸ್ತದೆ. ಲಾಭಸ್ಥಾನದಲ್ಲಿರ್ತಕ್ಕಂಥದ್ದು ಶುಕ್ರರಿದ್ದಾರೆ.
ಪಂಚಮಾಧಿಪತಿಯಾಗಿರ್ತಕ್ಕಂಥದ್ದು ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಲಾಭ, ಒಂದಷ್ಟು ನೆಮ್ಮದಿಯನ್ನು ಸಿಗ್ತದೆ. ಹಾಗೆ ತೃತೀಯಾಧಿಪತಿ ನಷ್ಟಸ್ಥಾನದಲ್ಲಿದ್ದಾನೆ, ಸ್ವಲ್ಪ ನೀವು ಸಣ್ಣ ಪುಟ್ಟ ಓಡಾಟಗಳಿಂದ ಖರ್ಚುಗಳನ್ನು ನೋಡ್ತಕ್ಕಂಥದ್ದು ಇರ್ತದೆ. ಆದರೆ ಸ್ವಲ್ಪ ವಿಲ್ ಪವರ್ನ ಜಾಸ್ತಿ ಬೆಳೆಸ್ಕೊಳ್ಳಿ. ಖಂಡಿತ ಬುಧ ಮತ್ತು ಗುರು ಸಂಯೋಗವಿದ್ದಾಗ ಜ್ಞಾನಕ್ಕೆ ಕಾರಕ, ಹಾಗೆ ಬುದ್ಧಿಗೆ ಕಾರಕ, ಜ್ಞಾನನೋ ಅಭಿವೃದ್ಧಿ, ಆ ಕಡೆ ಬುದ್ಧಿನೂ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ವ್ಯವಹಾರಗಳು ಕೂಡ ನೀವು ಹಿಡಿತವನ್ನು ಸಾಧಿಸ್ತೀರಾ, ಖರ್ಚುಗಳನ್ನು ಕಡಿಮೆ ಮಾಡ್ತಕ್ಕಂಥ ಆಲೋಚನೆ ನಿಮ್ಮಲ್ಲಿ ಆಲ್ರೆಡಿ ಬಂದಿದೆ, ಹೇಗೆ ನಿಭಾಯಿಸಬೇಕು ಅಂತಕ್ಕಂಥದ್ದು ಬಂದಿದೆ. ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ವಾರ ಯಾರಿಗೆ? ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಸೂರ್ಯನ ಶಾಂತಿ, ಅರ್ಘ ಸೂರ್ಯ ಶಾಂತಿಗೋಸ್ಕರ ಅರ್ಘ್ಯವನ್ನು ಪ್ರಧಾನವಾಗಿ ಸೂರ್ಯನಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ಭಾಸ್ಕರಾಯ ನಮಃ, ಓಂ ಭಾಸ್ಕರಾಯ ನಮಃ. ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಸಾಸ್ವ ಸಾಸಿವೆ ಆದರೆ ಸಾಸಿವೆಯಿಂದ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ. ಅಥವಾ ಎಕ್ಕದ ಹೂವಿನಿಂದ ಅರ್ಘ್ಯವನ್ನು ಪ್ರಧಾನವಾಗಿ ಸೂರ್ಯನಿಗೆ ಅರ್ಪಣೆಯನ್ನು ಮಾಡಿ. ಖಂಡಿತವಾಗಿ ನಿಮಗೆ ಇನ್ನಷ್ಟು ಸುಲಭವಾಗಿರ್ತಕ್ಕಂಥ ದಾರಿಗಳು, ಒಳ್ಳೆಯ ವಿದ್ಯಮಾನಗಳು, ಒಳ್ಳೆಯ ವಿಚಾರಗಳು, ಸುಸಂಸ್ಕೃತ, ಹಾಗೆ ನಿಮ್ಮ ಬುದ್ಧಿಯಲ್ಲಿ ಬದಲಾವಣೆಗಳು ಖಂಡಿತ ಈ ವಾರ ನಿಮ್ಮಲ್ಲಿ ಬರ್ತದೆ. ವಿಶೇಷವಾಗಿರ್ತಕ್ಕಂಥ ವಾರ ಈ ಮಿಥುನ ರಾಶಿಯವರಿಗೆ ಎಲ್ಲ ರೀತಿಯಿಂದಲೂ ಲಾಭ ಬರ್ತಕ್ಕಂಥದ್ದಿರುತ್ತೆ ನಿಮ್ಮ ಆಲೋಚನಾ ಶಕ್ತಿಯ ಮೇರೆಗೆ. ಹಾಗೆ ಕಟಕ ರಾಶಿಯವರ ವಿಚಾರಕ್ಕೆ ಬರೋಣ. ರಾಶಿಯಧಿಪತಿಯಾಗಿರ್ತಕ್ಕಂಥದ್ದು ಚತುರ್ಥ, ಪಂಚಮ, ಷಷ್ಠ, ಸಪ್ತಮದಲ್ಲಿ ಹಾದು ಹೋಗ್ತದೆ. ಕಟಕ ರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ರಾಹು, ನವಮ ಸ್ಥಾನದಲ್ಲಿರ್ತಕ್ಕಂಥದ್ದು ಶನಿ, ದಶಮ ಸ್ಥಾನದಲ್ಲಿ ಶುಕ್ರರಿದ್ದಾರೆ. ಹಾಗೆ ಏಕಾದಶ ಭಾವದಲ್ಲಿರ್ತಕ್ಕಂಥದ್ದು ಸೂರ್ಯ, ಎರಡರಾಧಿಪತಿ ಧನ ಹಣಾಧಿಪ ಅಂದರೆ ಧನಾಧಿಪತಿ ಕುಟುಂಬಾಧಿಪತಿ ಹನ್ನೊಂದರ ಸ್ಥಾನದಲ್ಲಿ. ಅಥವಾ ಉತ್ತಮ ಏರಿಯಾ ಅಲ್ದಿದ್ರೂ ಕೂಡ ಹನ್ನೊಂದು ಲಾಭ ನಿಧಾನಕ್ಕಾದರೂ ಬರ್ತದೆ. ಹಾಗೇ ನಷ್ಟಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ, ಆರಾಧಿಪತಿ ಹನ್ನೆರಡರ ಸ್ಥಾನದಲ್ಲಿದ್ದಾನೆ, ಒಂಬತ್ತರಾಧಿಪತಿ ಹನ್ನೆರಡರ ಸ್ಥಾನದಲ್ಲಿದ್ದಾನೆ. ವೃಥಾ ಖರ್ಚುಗಳು ಏನಾದರೂ ಈ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಒಂದಲ್ಲ ಒಂದು ಏನಾದರೂ ಲಾಭ ಬಂದರೂ ಸಹಿತವಾಗಿ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ ಆಲ್ರೆಡಿ. ಇಲ್ಲಿ ಕೇವಲ ನಾನು ರಾಹು ಶಾಂತಿಯನ್ನಷ್ಟೇ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕಿಲ್ಲ, ಸಾಧ್ಯವಾದಷ್ಟು ಕೂಡ ನಿಮ್ಮ ಜ್ಞಾನವನ್ನು ಸರಿಯಾಗಿಟ್ಕೊಳ್ಳೋದು, ಶುದ್ಧಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಧಾರ್ಮಿಕತೆಯಲ್ಲಿ ಒಲವನ್ನು ಬೆಳೆಸ್ಕೋಬೇಕಾಗ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಗುರುವಿನ ಆರಾಧನೆಯಿಂದ ಜ್ಞಾನವೃದ್ಧಿ ಅಂತ ಕೂಡ ಕರೆದ್ವಿ. ನಷ್ಟಾಧಿಪತಿ ನಷ್ಟಸ್ಥಾನಕ್ಕೆ ಬಂದಿದ್ದಾನೆ.
ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು, ಮಾತಿನ ಮೇಲೆ ಹಿಡಿತವನ್ನು ಸಾಧಿಸಬೇಕಾಗುತ್ತೆ. ಯಾರು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ತಮ್ಮ ಮಾತು ಬಹಳ ಮೊನಚಾಗಿರ್ತಕ್ಕಂಥದ್ದು ನಾವು ನೋಡಬೇಕಾಗಿರ್ತಕ್ಕಂಥದ್ದು ತೋರಿಸ್ತದೆ. ಅಂದರೆ ಅರ್ಥಾತ್ ಏನೇನೋ ಮಾತಾಡಿ ಸುಮ್ಮನೆ ಒಂದು ಮಾತಿಗೆ ಸಿಗಾಕೊಳ್ಬಾರ್ದು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು. ಖಂಡಿತ ನಿಮಗೆ ಲಾಭ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಸಪ್ತಮಾಧಿಪತಿಯಾಗಿ ಅಷ್ಟಮಾಧಿಪತಿಯಾಗಿರ್ತಕ್ಕಂಥದ್ದು ನವಮ ಸ್ಥಾನದಲ್ಲಿರೋದ್ರಿಂದ ಶುಭ ಅಶುಭಗಳಿರ್ತಕ್ಕಂಥದ್ದು ಇರುತ್ತೆ. ದುರ್ಗಾ ದೇವಸ್ಥಾನಕ್ಕೆ ಕೆಂಪು ಗುಲಾಬಿ ಹಾರವನ್ನು ಆಗಿಂದಾಗೆ ಕೊಡ್ತಕ್ಕಂಥದ್ದು ಮಾಡಿ ಶನಿವಾರಗಳಂದು ಶುಭ ಆಗ್ತದೆ. ಶುಕ್ರವಾರ ಅಲ್ಲ, ಶನಿವಾರಗಳಂದು ಶನಿವಾರ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಇಲ್ಲಿ. ಹಾಗೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಆರಾಧನೆ ನಿಮಗೆ ಸಕಲ ಇಷ್ಟ ಅಭಿವೃದ್ಧಿಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ವ್ಯಾವಹಾರಿಕವಾಗಿ ಯೋಚನೆಗಳನ್ನು ಮಾಡಿ ಒಂದು ರೀತಿಯಾಗಿ ಬದಲಾವಣೆ ಬರ್ತಕ್ಕಂಥ ಸಾಧ್ಯತೆಗಳು ಕಟಕ ರಾಶಿಯವರಿಗೆ ತೋರಿಸ್ತದೆ. ಆ ರೀತಿಯಾದಂಥ ಕೆಲವೊಂದು ಬದಲಾವಣೆಗಳನ್ನು ನೋಡ್ಕೊಳ್ಳಿ, ಶುಭತ್ವ ಬರ್ತದೆ. ಹಾಗೆ ಸಿಂಹ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಯೋಗಾಧಿಪತಿ ಲಗ್ನದಲ್ಲಿದ್ದಾನೆ, ಭಾಳ ವಿಶೇಷತೆ. ಹಾಗೆ ಕೇತು ಸಹಿತವಾಗಿ ಲಗ್ನದಲ್ಲಿದ್ದಾನೆ. ಈ ನೋಡಿ ಚತುರ್ಥ ಹಾಗೆ ಪಂಚ ನವಮಾಧಿಪತಿ ಆಗಿರ್ತಕ್ಕಂಥದ್ದು ನಿಮ್ಮ ಲಗ್ನದಲ್ಲಿದ್ದಾನೆ. ಕುಜನ ಫಲಗಳನ್ನು ಕೇತು ಸಹಿತವಾಗಿ ಕೊಡ್ತದೆ. ಈಗ ಸೂರ್ಯನ ಫಲಗಳನ್ನು ಕೇತು ಕೊಡ್ತಕ್ಕಂಥದ್ದು ಇರ್ತದೆ. ಸಿಂಹರಾಶಿಯವ್ರಿಗೆ ಇದೊಂದು ಸುದಿನ ಅವಕಾಶಗಳು. ಏನು ಸುದಿನ ಅವಕಾಶಗಳು? ಒಂದು ರೀತಿಯಾಗಿ ರಾಜಯೋಗದ ತತ್ವ, ಒಂದು ಬದಲಾವಣೆ ನಿಮ್ಮಲ್ಲಿದೆ. ಈಗ ಆ ಬದಲಾವಣೆಗೆ ಪ್ರೇರಿತವಾಗಿದ್ದರೆ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಆಗ್ತದೆ. ಲಾಭಾಧಿಪತಿ ಏಕಾದಶ ಭಾವದಲ್ಲಿ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ಕೊಡುತ್ತೆ. ವ್ಯಾವಹಾರಿಕವಾಗಿ ಹಣಕಾಸಿನ ವಿಚಾರದಲ್ಲೂ ಲಾಭಲಭ್ಯವನ್ನು ಕೊಡ್ತಕ್ಕಂಥದ್ದಿದೆ. ಸಪ್ತಮ ಸ್ಥಾನದಲ್ಲಿ ರಾಹು, ಇಲ್ಲಿ ವೈವಾಹಿಕ ಜೀವನವನ್ನು ನೀವು ಪೊಟೆನ್ಷಿಯಲ್ನ ಮಾಡ್ಕೋಬೇಕು. ಲಗ್ನದಲ್ಲಿ ಕುಜನಿದ್ದಾನೆ, ಅಹಮ್ಮಿಂದ ಕೇತು ಗೂಢ ಅನ್ನು ನಿಗೂಢ ಕಾರ್ಯಗಳಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ತರಬಹುದು ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ. ತಪ್ಪು ಮಾಡಿದ್ರೆ ಅಷ್ಟಮ ಸ್ಥಾನದಲ್ಲಿ ಶನಿ ಇದ್ದಾನೆ, ಚಡಿಯೇಟು ಕೊಟ್ಟು ಬಿಡ್ತಾನೆ. ಸ್ವಲ್ಪ ಸಿಂಹರಾಶಿಯವ್ರಿಗೆ ಒಳ್ಳೆಯ ಕಾಲ, ಗುರುವಿನ ಬಲ ಎಲ್ಲವಿದ್ದರೂ ನಿಮ್ಮ ನಿಗೂಢತ ಕಾರ್ಯಗಳು ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಕೊಡುತ್ತೆ. ಕೋಪ, ತುಂಬ ಕೋಪಿಷ್ಠರು ಕೂಡ. ಈ ಕೋಪವನ್ನು ನಿಯಂತ್ರಣವನ್ನು ಮಾಡ್ಕೋಬೇಕು. ಕೇತುವಿದ್ದಾನೆ, ಗಣಪತಿ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ನಿಗೂಢ ಕಾರ್ಯಗಳಿಂದ ದೂರ ಇದ್ಬಿಡಿ, ಖಂಡಿತ ಒಳ್ಳೆಯದು ನಿಮಗೆ. ಸಿಂಹರಾಶಿಯವ್ರಿಗೆ ಒಂದು ಬದಲಾವಣೆಗೆ ಅತ್ಯವಶ್ಯಕವಾಗಿರ್ತಕ್ಕಂಥ ಕಾಲ. ಈ ಬದಲಾವಣೆ ನಿಮ್ಮಲ್ಲಿ ಬಂತು ಅಂದರೆ ಮುಂದಿನ ದಿನಮಾನಗಳು ಅವಶ್ಯಕವಾಗಿರ್ತಕ್ಕಂಥ ದಿನಮಾನಗಳಾಗ್ತಕ್ಕಂಥದ್ದು ಇರ್ತದೆ. ಅದನ್ನು ನೋಡ್ಕೊಳ್ಳಿ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು. ಸಾಧ್ಯವಾದರೆ ಸಿಂಹರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ಕೊಳ್ಳಿ. ಶಿವ ಶಿವ ಸುಬ್ರಹ್ಮಣ್ಯ, ಹರ ಹರ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯನ ದೇವಸ್ಥಾನ ದೇವಸ್ಥಾನಗಳಿಗೆ ಭೇಟಿ ಕೊಡಿ. ಹಾಗೆ ಆಂಜನೇಯ ದೇವಸ್ಥಾನ ಇಲ್ಲ ಗುರುಗಳೇ ಅಂದರೆ ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭತ್ವ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು, ರಾಶಿ ಅಧಿಪತಿ ದಶಮ ಸ್ಥಾನದಲ್ಲಿ ಅಸ್ತಂಗತನಾದರೂ ದಿನದ ಮಧ್ಯ ಅಂದರೆ ವಾರದ ಮಧ್ಯದಲ್ಲಿ ಉಚ್ಚ ಅಂದರೆ ಅಸ್ತಂಗತ ತ್ಯಾಗವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಇಲ್ಲಿ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಏನೋ ಒಂದು ಹೋರಾಟದ ಮನೋಭಾವ ಈ ಕನ್ಯಾ ರಾಶಿಯವ್ರಿಗೆ ಬರ್ತಕ್ಕಂಥದ್ದು, ಅಹಮಿರ್ತಕ್ಕಂಥ ವಾರ ಸಹಿತವಾಗ್ತದೆ. ಈ ನಿಮಗೆ ಖಂಡಿತವಾಗಿ ನೋಡಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ಒಂದು ವಾರ ಸ್ವಲ್ಪ ಮಟ್ಟಿಗೆ ನೀವು ಪ್ರಯಾಣದ ವಿಚಾರಗಳಲ್ಲಿ ಹಾಗೆ ಮಾತುಕತೆಯ ವಿಚಾರಗಳಲ್ಲಿ, ಯಾವುದೇ ಒಂದು ಮಾತುಕತೆ ಆಗಿರ್ಬೋದು, ಇಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ಮಾಡಿಕೊಂಡು ಕುಜಶಾಂತಿಯನ್ನು ಮಾಡಿಕೊಳ್ಳಿ. ಹಾಗೆ ಗಣಪತಿಯ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅತಿ ಅವಶ್ಯಕ. ಎಲ್ಲ ಥರದ ಲಾಭ, ಎಲ್ಲ ಥರದ ವಿಶೇಷತೆ ಇದೆ ಅಂದರೂ ಕೂಡ ನಷ್ಟದಲ್ಲಿ ಕುಜ ಮತ್ತು ಕೇತುರಿದ್ದಾರೆ. ತೃತೀಯಾಧಿಪತಿ ಮತ್ತು ಅಷ್ಟಮಾಧಿಪತಿ ಆಗಿರ್ತಕ್ಕಂಥದ್ದು ಯಾರು? ಕುಜನಿದ್ದ ಇರೋದು ಹನ್ನೆರಡರ ಸ್ಥಾನದಲ್ಲಿ. ಮಾತುಕತೆ ಅಥವಾ ಕಮ್ಯುನಿಕೇಷನ್, ಮೀಡಿಯಾ ಸ್ಥಾನ, ಒತ್ತಡ ಜಾಸ್ತಿ ಆಗ್ತಾ ಬರ್ತದೆ. ಸ್ವಲ್ಪ ಆರೋಗ್ಯದ ವಿಚಾರದಲ್ಲೂ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಕನ್ಯಾ ರಾಶಿಯವರು ಭಾಳ ಮುಖ್ಯ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಆದರೆ ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರಬಹುದು. ನೆರೆಹೊರೆಯವರು ಏನಾದರೂ ಒಂದು ಸಮಸ್ಯೆ ಕೊಡ್ಬೋದು. ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಗಳು ಕಾಣ್ತಕ್ಕಂಥ ಸಾಧ್ಯತೆಯನ್ನು ತೋರಿಸ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ, ಕುಜಶಾಂತಿ ಅಗತ್ಯವಾಗಿ ಮಾಡ್ಕೊಳ್ತಕ್ಕಂಥದ್ದು, ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ಗಣಪತಿಯ ಆರಾಧನೆ, ಗಣಪತಿಯ ದೇವಸ್ಥಾನವನ್ನು ಭೇಟಿ ಮಾಡಿ. ಓಂ ಗಂ ಗಣಪತಯೇ ನಮಃ ಮಂತ್ರಗಳು ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು, ಲಾಭಸ್ಥಾನದಲ್ಲಿ ಕುಜಕೇತು, ಸಪ್ತಮಾಧಿಪತಿ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ಚಾಲನೆ ಇದೆ. ಹಾಗೆ ನವಮ ಸ್ಥಾನದಲ್ಲಿ ಬುಧ ಗುರುರಿದ್ದಾರೆ. ಗುರುವಿನ ಬಲ, ಬುಧನ ಬಲ, ಒಂದು ರೀತಿಯಾಗಿ ಸಾಂತ್ವನ. ಜೊತೆಗೆ ಸಪ್ತಮ ಸ್ಥಾನದಲ್ಲಿ ಅಂದರೆ ಸಪ್ತಮ ಸ್ಥಾನ ನೀವು ಶುಕ್ರರಿದ್ದಾರೆ, ಅಷ್ಟಮಾಧಿಪತಿ ಸಪ್ತಮ ಸ್ಥಾನ. ಒಂದು ರೀತಿಯಾಗಿ ನೋಡಿ ಟ್ರೈ ಮಾಡಿದರೆ ತುಲಾರಾಶಿಯವರಿಗೆ ಈ ಒಂದು ವಾರ ಕಂಕಣ ಯೋಗವಾಗಿ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಒಂದು ವಿಶೇಷತೆ ಇರತಕ್ಕಂಥವ ಒಂದು ದಿನ ಅಂದರೆ ವಾರ. ಹನ್ನೊಂದರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿ ಏನಾದರೂ ಒಂದು ತರಲೆ ತಾಪತ್ರಯ ತಂದುಕೊಟ್ಟರೂ ಸಹಿತ ಅಧಿಕವಾಗಿ ನಿಗೂಢವಾಗಿರ್ತಕ್ಕಂಥ ಲಾಭ ಬರ್ತದೆ. ಪಂಚಮ ಶನಿ, ಹಾಗೆ ಪಂಚಮದಲ್ಲಿ ರಾಹು, ಷಷ್ಠದಲ್ಲಿ ಶನಿ ಇದ್ದಾರೆ. ಕರ್ಮ, ನಿಮ್ಮ ಉತ್ತಮ ಕರ್ಮ, ನೀವು ಜಾಗರೂಕರಾಗಿದ್ದಷ್ಟು ಕೂಡ ಸಾಧ್ಯವಾದಷ್ಟು ನಿಮಗೆ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತದೆ. ಲಾಭಸ್ಥಾನದಲ್ಲಿ ಲಾಭಾಧಿಪತಿ ಅಂದರೆ ಧನಾಧಿಪತಿಯಾಗಿರ್ತಕ್ಕಂಥದ್ದು ಲಾಭಸ್ಥಾನದಲ್ಲಿದ್ದಾನೆ. ಖಂಡಿತವಾಗಿ ತುಲಾರಾಶಿಯವರಿಗೆ ಒಂದು ವಾರ ಒಳ್ಳೆಯ ವಾರ, ದುಡಿಮೆಗೆ ಅತ್ಯಂತ ಶುಭತ್ವ ವಾರ, ಕೆಲಸಕ್ಕೂ ಕೂಡ ಅತ್ಯಂತ ಶುಭತ್ವ ಇರತಕ್ಕಂಥದ್ದು ಇರ್ತದೆ. ರಾಶಿಯಾಧಿಪತಿ ಸಪ್ತಮ ಸ್ಥಾನದಲ್ಲಿದ್ದಾನೆ. ಜನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳಿಗೆ ಹೊಸ ಹೊಸ ಆಲೋಚನೆಗಳನ್ನು ಕೊಡ್ತಕ್ಕಂಥದ್ದು ತುಲಾರಾಶಿಯವರಿಗೆ ಬರ್ತದೆ. ಇಲ್ಲಿ ಸೂರ್ಯನ ಶಾಂತಿಗೋಸ್ಕರ ಗೋಧಿಯ ಚಪಾತಿಗಳನ್ನು ಹಸುಗಳಿಗೆ ಭಾನುವಾರಗಳಂದು ಕೊಡ್ತಕ್ಕಂಥ ಕೆಲಸ ಮಾಡಿ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಅವಶ್ಯಕವಾಗಿರ್ತಕ್ಕಂಥದ್ದು ಇರುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ವೃಶ್ಚಿಕ ರಾಶಿಯವರಿಗೆ ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಒಮ್ಮೊಮ್ಮೆ ಅಧಿಕವಾಗಿರ್ತಕ್ಕಂಥ ಧನಲಾಭಗಳಾಗ್ತದೆ. ಹಾಗೆ ಶತ್ರು ಅಂದರೆ ಶತ್ರುವಿನ ರಾಶಿಯಲ್ಲಿ ಆರರ ಸ್ಥಾನದಲ್ಲಿ ಅಂದರೆ ಮೇಷರಾಶಿಯಲ್ಲಿ ಶುಕ್ರರಿದ್ದಾರೆ. ಇಲ್ಲಿ ನೀವು ಕೆಲಸ ಯಾವ ರೀತಿ ಇರ್ತಕ್ಕಂಥದ್ದು ಇರ್ತದೆ ಅಂದರೆ ಸೊಫೆಸ್ಟಿಕೇಟೆಡ್ ಆಗಿ ಕೆಲಸಗಳನ್ನು ತೊಗಿಸ್ತೀರಿ. ಪಂಚಮ ಸ್ಥಾನ ಶನಿ, ಧಾರ್ಮಿಕವಾಗಿರ್ತಕ್ಕಂಥ ನಡೆನುಡಿಗಳು ಆಲ್ರೆಡಿ ನಿಮ್ಮಲ್ಲಿ ಇದೆ. ರಾಹು ಚತುರ್ಥ ಭಾವದಲ್ಲಿದ್ದಾರೆ. ಸ್ವಲ್ಪ ಮಟ್ಟಿಗೆ ಈ ಮನೆಯ ವಿಚಾರದಲ್ಲಿ ಹಿಂದೆ ಮುಂದೆ ಆಗ್ತಕ್ಕಂಥದ್ದಿರುತ್ತೆ. ದಶಮ ಸ್ಥಾನದಲ್ಲಿ ನೋಡಿ ಕುಜ ಮತ್ತು ಕೇತು ವಿಶೇಷವಾಗಿರ್ತಕ್ಕಂಥ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಸಿಗ್ತಕ್ಕಂಥದ್ದಿರ್ತದೆ. ಒಂದು ನಿಮ್ಮ ಕೆಲಸದಲ್ಲಿ ಬದಲಾವಣೆ, ಒಂದು ಹೈಕ್ ಆಗ್ತಕ್ಕಂಥದ್ದು, ಅಥವಾ ವಿಶೇಷ ಏನಾದರೂ ಬದ ಅಂದರೆ ನಿಮ್ಮ ಹೈಯರ್ ಪೋಸ್ಟ್ ಬರ್ತಕ್ಕಂಥದ್ದು, ಟೀಮ್ ಲೀಡ್ ಮಾಡ್ತಕ್ಕಂಥ ಕೇಪಬಿಲಿಟಿ ಬರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ವೃಶ್ಚಿಕ ರಾಶಿಯವ್ರಿಗಿದೆ. ಅದನ್ನು ಸರಿಯಾಗಿ ತಾವು ನೋಡ್ಕೊಂಡು ಮಾಡಿಕೊಂಡ್ರೆ ಬೆಸ್ಟ್ ಆಗ್ತಕ್ಕಂಥದ್ದಿರುತ್ತೆ. ಹನ್ನೊಂದರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿ ಇದ್ದಕ್ಕಿದ್ದಾಗೆ ಧನ ಲಾಭ ಬರ್ತದೆ. ಲಾಭಾಧಿಪತಿ ಜೊತೆ ಗುರು ಇದ್ದಾನೆ. ಖಂಡಿತ ವಿಶೇಷವಾಗಿರ್ತಕ್ಕಂಥ ವಾರ ಕೂಡ ನಿಮಗೂ ಆಗ್ತದೆ. ಆದರೂ ಸಹಿತ ಹೇಳ್ತಕ್ಕಂಥ ವಿಚಾರ ಏನಪ್ಪ ಅಂದರೆ ಅಷ್ಟಮ ಸ್ಥಾನದಲ್ಲಿ ಬುಧನಿದ್ದಾನೆ. ಈ ಬುಧನ ಶಾಂತಿ ಅಗತ್ಯವಾಗಿ ಮಾಡ್ಕೊಳ್ತಕ್ಕಂಥದ್ದು. ಹೆಸರು ಕಾಳನ್ನು ನೀವಾಳಿಸಿ ಪಕ್ಷಿಗಳಿಗೆ ಹಾಕ್ತಾ ಬನ್ನಿ. ಮಂತ್ರ ಹೇಳಿ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳು ಶಕ್ತಿಯನ್ನು ಕೊಡ್ತದೆ. ಹಾಗೆ ವಿಷ್ಣುವಿನ ದೇವಸ್ಥಾನ ಭೇಟಿ ಮಾಡಿ ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು. ಧನುರಾಶಿ ಸಪ್ತಮದಲ್ಲಿ ಬುಧ ಮತ್ತು ಗುರು, ಚತುರ್ಥ ಭಾವದಲ್ಲಿ ಶನಿ, ತೃತೀಯ ಭಾವದಲ್ಲಿರ್ತಕ್ಕಂಥದ್ದು ರಾಹು, ಪಂಚಮ ಭಾವದಲ್ಲಿರ್ತಕ್ಕಂಥದ್ದು ಶುಕ್ರ. ಅಫ್ಕೋರ್ಸ್ ಖಂಡಿತ ಧನುರಾಶಿಯವರಿಗೆ ಒಳ್ಳೆಯ ಕಾಲ ಇದು. ಅನೇಕ ವಿಚಾರಗಳಲ್ಲಿ ಅಡೆತಡೆಗಳಿತ್ತು, ಸಮಸ್ಯೆಗಳಿತ್ತು ಅಂತಕ್ಕಂಥವ್ರು ಈ ವಾರ ಬಿಡುಗಡೆ ಆಗಿ ಹೊಸ ಬಿಸ್ನೆಸ್ಸಲ್ಲಿ ಲಾಭ ಬರ್ತದೆ.
ಸಾಧ್ಯವಾದಷ್ಟು ಕೂಡ ಸಂಗಾತಿಯನ್ನು ಮೀಟ್ ಮಾಡ್ತಕ್ಕಂಥದ್ದು, ದೂರ ದೂರ ಆಗಿರ್ತಕ್ಕಂಥವ್ರು ಹೊಂದಾಣಿಕೆವಾಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಕಂಕಣ ಯೋಗ ಭಾಗ್ಯ ಲಭ್ಯ, ವ್ಯಾಪಾರದಲ್ಲಿ ವೃದ್ಧಿ, ವಿದ್ಯಾರ್ಥಿಗಳು ಕೂಡ ಹೊಸ ಹೊಸ ಆಲೋಚನೆಗಳು ಬರ್ತಕ್ಕಂಥ ಸಾಧ್ಯತೆಗಳು ನಡೀತಕ್ಕಂಥದ್ದಿರುತ್ತೆ. ಲಾಭಾಧಿಪತಿ ಪಂಚಮ ಸ್ಥಾನ, ಟ್ರೇಡಿಂಗಲ್ಲಿ ಒಳ್ಳೆಯ ಲಾಭ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಒಂಬತ್ತರ ಸ್ಥಾನ ಕುಜ ಮತ್ತು ಕೇತುರಿದ್ದಾರೆ, ಪ್ರಯಾಣಗಳು ಅಂತ ನೋಡಿದ್ವಿ. ಹಾಗೆ ಸ್ವಲ್ಪ ಮಟ್ಟಿಗೆ ಚೂರು ಅಡೆತಡೆಗಳು ಬರೋದ್ರಿಂದ ಇಲ್ಲಿ ಶಿವನ ಆರಾಧನೆ, ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಧನುರಾಶಿಯವರಿಗೆ ಭಾಳ ಮುಖ್ಯ ಆಗುತ್ತೆ. ಧನಾಧಿಪತಿ ಚತುರ್ಥ ಭಾವದಲ್ಲಿ ಭೂಮಿಯ ವಿಚಾರ, ಭೂಮಿ ಖರೀದಿ ಯೋಗಭಾಗ್ಯ ಲಭ್ಯ ಇರ್ತಕ್ಕಂಥದ್ದು ಕೂಡ ಈ ವಾರದಲ್ಲಿ ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ತಾವು ನಿಮ್ಮ ಕ್ರಿಯೇಟಿವಿಟಿಯನ್ನು ಹೆಚ್ಚು ಮಾಡಿಕೊಳ್ಳಿ, ಎಕ್ಸೈಟ್ಸ್ಮೆಂಟ್ಸನ್ನು ತುಂಬ ಜಾಸ್ತಿ ದೂ ಇಟ್ಬಿಡಿ. ಒಂದು ರೀತಿಯಾಗಿ ಮಾಡ್ರೇಟ್ ಆಗಿರ್ತಕ್ಕಂಥ ಒಂದು ವಾರ, ಬಟ್ ಒಂದು ಚಾಲೆಂಜಿಂಗ್ ಇರ್ತಕ್ಕಂಥ ವಾರ ಕೂಡ ಆಗ್ತದೆ. ಧನುರಾಶಿಯವರು ಅತ್ಯವಶ್ಯಕವಾಗಿ ಶಿವನ ಆರಾಧನೆ, ನಾನು ಹೇಳ್ದಾಗೆ ಶಿವನ ಆರಾಧನೆ, ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಖಂಡಿತ ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ಈ ವಾರದಲ್ಲಿ ಅಷ್ಟಮ ಸ್ಥಾನದಲ್ಲಿ ಗ್ರಹಗಳು ಕುಜ ಮತ್ತು ಕೇತುರಿದ್ದಾರೆ. ಹನ್ನೊಂದರಾಧಿಪತಿ ಹಾಗೆ ಚತುರ್ಥಾಧಿಪತಿ ಭೂಮಿಯ ವಿಚಾರದಲ್ಲಿ ಏಳಿಗೆ ಕೊಡ್ತದೆ. ಈ ಕ್ರಯ ವಿಕ್ರಯದಲ್ಲಿದ್ದೀರಾ ಏಳಿಗೆಯನ್ನು ಕೊಡ್ತದೆ. ಅಥವಾ ಮನೆ ನಿರ್ಮಾಣವನ್ನು ಮಾಡಬೇಕು, ನಾನು ಸೈಟ್ ಖರೀದಿ ಮಾಡಬೇಕು ಅಂತಕ್ಕಂಥವ್ರಿಗೆ ಶುಭತ್ವ. ಜೊತೆಗೆ ಅಷ್ಟಮಾಧಿಪತಿ ಚತುರ್ಥ ಷಷ್ಠ ಭಾವದಲ್ಲಿದ್ದಾರೆ, ಪಂಚಮ ಭಾವದಲ್ಲಿ ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಸ್ವಲ್ಪ ಮೋಸ ಹೋಗ್ತಕ್ಕಂಥದ್ದು ಪ್ರೀತಿಯ ವಿಚಾರದಲ್ಲಿ ಮಕರ ರಾಶಿಯವ್ರಿಗೆ ತೋರಿಸ್ತದೆ. ದುಡುಕಿ ಫ್ರೆಂಡ್ಸ್ಗಳಿಗೂ ಹಣ ಕೊಡ್ತಕ್ಕಂಥದ್ದು ಭಾಳ ಎಚ್ಚರಿಕೆಯನ್ನು ನೋಡಬೇಕು. ಸ್ವಲ್ಪ ಅಡಿಕ್ಷನ್ ಜಾಸ್ತಿ ಆಗ್ತಕ್ಕಂಥದ್ದು ಮಕರ ರಾಶಿಯವ್ರಿಗೆ ತೋರಿಸ್ತದೆ. ಯಾವುದೇ ಅಡಿಕ್ಟಿವ್ ನೇಚರ್ನ ಬೆಳೆಸ್ಕೋಬೇಡಿ. ಜೊತೆಗೆ ತೃತೀಯಾಗೆ ಹನ್ನೆರಡರ ಅಧಿಪತಿ ಆಗಿರತಕ್ಕಂಥದ್ದು ಆರರ ಸ್ಥಾನದಲ್ಲಿದ್ದಾರೆ. ಸ್ವಲ್ಪ ಸಾಲದ ವಿಚಾರದಲ್ಲಿ ಕಿರುಕುಳ, ಆರೋಗ್ಯದ ವಿಚಾರ ಎಚ್ಚರಿಕೆಯನ್ನು ನೋಡ್ಕೋಬೇಕಾಗ್ತದೆ. ಆರರ ಅಧಿಪತಿ ಆರರಲ್ಲಿದ್ದರಿಂದ ಹೊಸದಾಗಿ ಕೆಲಸಗಳನ್ನು ಹುಡುಕ್ತಕ್ಕಂಥವ್ರಿಗೆ ಒಂದು ರೀತಿಯಾಗಿ ಬುಧನ ಒಂದು ನಾಮಸ್ಮರಣೆಯಿಂದ ಕೆಲಸ ಸುಲಲಿತವಾಗ್ತದೆ. ಕೆಲಸ ಜಾಬ್ ಸಿಗ್ತಕ್ಕಂಥ ಸಾಧ್ಯತೆಗಳು ಮಕರ ರಾಶಿಯವ್ರಿಗೆ ಬರ್ತದೆ. ನೀವೇನೇ ಒಂದು ಮಾಡಿ ನಿಮ್ಮ ಪ್ರಯತ್ನದ ಮೂಲಕ ಮಾತ್ರ ಗೆಲುವು ಈ ವಾರ. ಪ್ರಯತ್ನ ಹಲವಾರು ಅಟೆಂಪ್ಟ್ಸ್ ಹಾಕಿದ ಮೇಲೆ ಸಕ್ಸಸ್ ರೇಟ್ ಇರ್ತದೆ. ಈ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತ ಗಣಪತಿಗೆ ಗರಿಕೆ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ, ಅಲ್ಲಿ ಚಿಕ್ಕ ಮಕ್ಕಳಿಗೆ ಬಾಳೆಹಣ್ಣನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ ಮಕರ ರಾಶಿಯವರು ಸ್ವಲ್ಪ ಶುಭ ಆಗ್ತದೆ. ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಹೆಚ್ಚು ಪಠನೆ ಮಾಡ್ತಕ್ಕಂಥದ್ದು ಈ ವಾರ ಬಹಳ ಮುಖ್ಯ.
ಹಾಗೆ ಕುಂಭ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ಇದ್ದಕ್ಕಿದ್ದಾಗೆ ಧನಾಗಮ ಬರ್ತದೆ. ಪಂಚಮ ಸ್ಥಾನ ಬುದ್ಧಿ ಸೂಪರಾಗಿ ಓಡೋಕ್ಕೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಹಾಗೆ ತಾವು ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡೋದಕ್ಕೆ ಲಗ್ನದಲ್ಲಿ ರಾಹು ಇದ್ದಾರೆ. ಮ್ಯಾಕ್ಸಿಮಮ್ ಕುಂಭ ಯಾವುದೇ ಲಗ್ನದಲ್ಲಿ ರಾಹು ಕ್ರೂರಗ್ರಹ ಅಥವಾ ಶುಭಗ್ರಹಗಳಾಗಲಿ, ನಿಮ್ಮಲ್ಲಿ ಒಂದು ಛಲ ಇದೆ ಆಲ್ರೆಡಿ, ಆ ಛಲವನ್ನು ಉಳಿಸ್ಕೊಳ್ಳಿ, ಭಾಳ ವಿಶೇಷವಾಗಿರ್ತಕ್ಕಂಥ ವಾರ ಆಗ್ತದೆ. ಎರಡರ ಸ್ಥಾನದಲ್ಲಿ ಶನಿ ಅಂದರೆ ಧನಾದಿ ಧನಸ್ಥಾನದಲ್ಲಿದ್ದಾರೆ, ಲಗ್ನದಲ್ಲಿ ರಾಹು ಭಾಳ ವಿಶೇಷತೆ. ಪಂಚಮದಲ್ಲಿ ಸು ಗುರು ಮತ್ತು ಬುಧ, ತೃತೀಯ ಭಾವದಲ್ಲಿರ್ತಕ್ಕಂಥದ್ದು ಶುಕ್ರ, ಎನರ್ಜೆಟಿಕ್ ಮೈಂಡ್. ಹಾಗೆ ಚತುರ್ಥ ಭಾವದಲ್ಲಿ ಸೂರ್ಯ ಸಪ್ತಮಾಧಿಪತಿ. ಒಂದು ರೀತಿಯಾಗಿ ಫಸ್ಟ್ ಕ್ಲಾಸ್ ವಾರ ಕೂಡ ಕುಂಭರಾಶಿಯವ್ರಿಗಿದೆ. ಖಂಡಿತ ಅತ್ಯಂತ ವೇಗವಾಗಿ ಎಲ್ಲ ಕೆಲಸಗಳಾಗ್ತಕ್ಕಂಥದ್ದಿರುತ್ತೆ. ಅಷ್ಟಮ ಸ್ಥಾನದಲ್ಲಿ ಗ್ರಹಗಳಿಲ್ಲ, ಪಂಚಮದಲ್ಲಿದ್ದಾರೆ. ಬುದ್ಧಿಶಕ್ತಿ ಆಲೋಚನೆಗಳಿಂದ ವಿ ಲಕ್ಷ್ಮಿಯ ಸ್ಥಾನ ಅಂತ ಕೂಡ ನೋಡಿದ್ವಿ ಈ ಪಂಚಮ ಸ್ಥಾನವನ್ನು. ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಈ ಕುಂಭರಾಶಿಯವರಿಗೆ ಬರ್ತದೆ. ಎಲ್ಲ ಕಾರ್ಯಗಳಲ್ಲೂ ಜಯವನ್ನು ತರ್ತಕ್ಕಂಥದ್ದು ಈ ವಾರದಲ್ಲಿ ತೋರಿಸ್ತದೆ. ಸಾಧ್ಯವಾದರೆ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ, ಶಿವನ ಪ್ರಾರ್ಥನೆ ಶುಭತ್ವ. ಕೊನೆಯದಾಗಿ ಮೀನರಾಶಿ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡ್ಕೊಂಬರೋಣ. ನೋಡಿ, ಮೀನರಾಶಿಯಲ್ಲೂ ಕೂಡ ಶನಿ ಲಗ್ನದಲ್ಲಿದ್ದಾನೆ. ಈ ಸೇವಾ ಮನೋಭಾವದ ವೃತ್ತಿ ನಿಮ್ಮಲ್ಲಿ ಆಲ್ರೆಡಿ ಬಂದಿದೆ. ಜೊತೆಗೆ ಧಾರ್ಮಿಕವಾಗಿರ್ತಕ್ಕಂಥ ನಡೆನುಡಿಗಳು ಮೀನರಾಶಿಯಲ್ಲಿ ಬಂದಿದೆ. ಹಾಗೆ ಮೀನರಾಶಿಯವ್ರಿಗೆ ನೋಡಿ ರಾಹು ಶಾಂತಿಯನ್ನು ಮಾಡಿಕೊಳ್ಳಿ. ಇಲ್ಲಿ ಧನಸ್ಥಾನದಲ್ಲಿ ಸೂರ್ಯ, ಧನಸ್ಥಾನದಲ್ಲಿ ಶುಕ್ರ, ತೃತೀಯಾಧಿಪತಿ ಧನಸ್ಥಾನದಲ್ಲಿದ್ದಾರೆ. ಸ್ವಲ್ಪ ಮಟ್ಟಿಗೆ ಈ ಫ್ಯಾಮಿಲಿಯ ವಿಚಾರದಲ್ಲಿ ಯಾರು ಈ ಫ್ಯಾಮಿಲಿಯ ವಿಚಾರದಲ್ಲಿ ಮೀನರಾಶಿಯವರು ಸ್ವಲ್ಪ ಮಾತುಕತೆಗಳು ಡಿಸ್ಟರ್ಬೆನ್ಸ್ ತರ್ತಕ್ಕಂಥ ಸಾಧ್ಯತೆ ಬರ್ತದೆ. ಆ ವಿಚಾರವಾಗಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಈ ವಾರ ಮೀನರಾಶಿಯವರು ನಾವು ನೋಡೋದಾದರೆ ಸ್ವಲ್ಪ ಪ್ರಯಾಣಗಳಿಂದ ಮುಕ್ತರಾಗಿ ಮನೇಲೇ ಇದ್ಬಿಡೋಣಪ್ಪ, ಆರಾಮಾಗಿರೋಣ ಅನ್ಸ್ತಕ್ಕಂಥ ಮನೋಭಾವ ಬರ್ತದೆ. ಮೃಷ್ಟಾನ್ನ ಭೋಜನವನ್ನು ಸವಿಬೇಕು, ಅಫ್ಕೋರ್ಸ್ ಮನೆಯಲ್ಲಿ ಶಾಂತಿಯಾಗಿರಬೇಕು ಅಂತಕ್ಕಂಥದ್ದು ಈ ವಾರ ಕಾಡ್ತಕ್ಕಂಥದ್ದು ತೋರಿಸ್ತದೆ. ಜೊತೆಗೆ ಸ್ವಲ್ಪ ಆ್ಯಕ್ಟಿವಿಟೀಸ್ ಇರ್ತಕ್ಕಂಥ ಒಂದು ವಾರ ಕೂಡ ಆಗ್ತದೆ. ಇಲ್ಲಿ ರಾಹು ಶಾಂತಿ ಅಗತ್ಯವಾಗಿ ದುರ್ಗಾ ದೇವಸ್ಥಾನದ ಆರಾಧನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ಭಾಳ ಶತ್ರುಗಳು ದಮನ ಆಗ್ತಕ್ಕಂಥದ್ದು ನಿಮಗೆ ತೋರಿಸ್ತದೆ. ಅನೇಕ ರೀತಿಯಾದಂಥ ಅಡ್ಡಿಯ ಆತಂಕಗಳು ದೂರ ಆಗ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥ ವಾರ. ಆಲೋಚನೆಗಳು, ಮನೆಯ ನಿರ್ಮಾಣದ ಮಾಡ್ತಕ್ಕಂಥ ಆಲೋಚನೆಗಳು ಈ ಮೀನರಾಶಿಯವರಿಗೆ ಬರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಈ ಮನೆಯವರ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಏಳಿಗೆ ಕಾಣ್ತಕ್ಕಂಥದ್ದು, ಅಂದರೆ ಅವರ ಮಾತುಕತೆ, ಅಂದರೆ ಏನಾದರೂ ಒಂದು ಅವರ ಡಿಸ್ಕಷನ್ಸಲ್ಲಿ ಒಂದು ನಿಮ್ಮ ಪಾತ್ರಗಳಿರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸಾಧ್ಯವಾದಷ್ಟು ಕೂಡ ನೀವು ಗುರುವಿನ ಆರಾಧನೆ ಹಾಗೆ ದುರ್ಗಾರಾಧನೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳು ಸಿಗುತ್ತೆ. ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ವಾರ ನಿಮಗೂ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.